ಇಲ್ಲೇ ಇನ್ನೊಂದು ದರ್ಗಾ ಇದೆ, ಅದಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ದಾರೆ ಪಾಪ ಇವರು. ಬನ್ನಿ ಅಣ್ಣ, ಕುತ್ಕೊಳ್ಳಿ. ಓ, ಕಾಲು ಹೊಡಿತಾ? ಇದೇನಿದು?
ದರ್ಗಾ
ಅಲ್ಲಿ ಇತ್ತಲ್ಲ ಅದೇ ಥರನಾ?
ಅದೇ ಥರ.
ಅದೇ ಥರ.
ಹೌದು.
ಗೈಸ್ ನೋಡಿ, ಇಲ್ಲೊಂದು ದರ್ಗಾ ಇದೆ, ಹೇಗಿದೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ಲಿಕ್ಕಿಂತ. ಅಂದರೆ ಇದು ಗೋರಿ ಅಂತಾರಲ್ಲ ಅದೇ ಟೈಪ್, ಇದು ಬೇರೆನಾ?
ಹಾಂ, ಗೋರಿ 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 ಅದು.
ಈ ಗೋರಿನೇ, ಗೋರಿ ಮೇಲೆ ಮರ ಬಂದಿರೋದ ಇದು?
ಹಾಂ, ಮರ ಬಂದಿರೋದು ಭಾರಿ ಸಾವಿರಾರು ವರ್ಷದ ಹಿಂದೆ.
ಸಾವಿರಾರು ವರ್ಷದ ಹಿಂದಿದ್ದ?
ಹಾಂ ಹೌದು.
ನೋಡಿ ಹೇಗಿದೆ ಗೈಸ್. ಇದು ಪೀರನ್ಗುಡ್ಡದಲ್ಲೇ ಇರುವಂತಹ ಇನ್ನೊಂದು ದರ್ಗಾ ಇದು. ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಮರದ ಕೆಳಗೆ, ಇದು ಗೋರಿ ಅಂತೆ ಅವಾಗಿನ ಕಾಲದಲ್ಲಿ, ಸಾವಿರಾರು ವರ್ಷದ ಹಿಂದೆ. ನೋಡಿ ಎಕ್ಸಾಂಪಲಿಗೆ ಮರಗಳಿಗೆ ಎಷ್ಟು ವರ್ಷ ಆಗಿರ್ಬೋದು ನೋಡಿ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂತಹ ದರ್ಗಾ ನೋಡಿ ಹೇಗಿದೆ. ನಮ್ಮ ತೀರ್ಥಹಳ್ಳಿಯಲ್ಲಿ ಇದೆ ಗಾಯ್ಸ್ ಇದು.
ಗೋರಿ ಗೋರಿ
ಹಾಂ, ಗೋರಿಯಿಂದ ಮರ ಹುಟ್ಟಿ ಬೆಳೆದು ಎಷ್ಟು ದೊಡ್ಡ ಆಗಿದೆ ನೋಡಿ. ಇಲ್ಲಿರುವಂತಹ ದರ್ಗದ ಗೋರಿಯಲ್ಲಿ ಮರ ಎಲ್ಲ ಹುಟ್ಟಿ ಎಷ್ಟು ದೊಡ್ಡ ಆಗಿದೆ ನೋಡಿ. ಇಲ್ಲಿ ಕಾಣಿಸ್ತಿದೆಯಲ್ಲ ಇವೆಲ್ಲ ಗೋರಿಗಳು. ಗೋರಿ ಮೇಲೆ ಮರ ಹುಟ್ಟಿ ಎಷ್ಟು ದೊಡ್ಡ ಆಗಿದಾವೆ ಮರಗಳು ನೋಡಿ. ನಮ್ಮ ತೀರ್ಥಹಳ್ಳಿಯಲ್ಲಿ ಇರುವಂತಹ ನೋಡಿ ದರ್ಗಾ ಹೇಗಿದೆ. ಇದೇನಿದು ಕಂಬ? ಇವು
ಅದು ಅದರಲ್ಲಿ ಹಿಂದೆ ಅದೊಂದು ನಿಶಾನಿ ಇಟ್ಟಿದ್ದು.
ನಿಶಾನಿ ಅಂದರೆ?
ನಿಶಾನಿ ಇದು ಇವರು ಶಹೀದ್ ಅಂತ ಒಂದು ನಿಶಾನಿ. ಶಹೀದ್ ಯಾವುದೋ ಇದರಲ್ಲಿ ಯುದ್ಧದಲ್ಲಿ ಮರಣ ಆದವರು ಶಹೀದ್.
ಈಶಾನಿ ಅಂದರೆ
ಯುದ್ಧ ಆಗುತ್ತಲ್ಲ ಗಲಾಟೆ, ಹಾಂ, ಅದರಲ್ಲಿ ಎಲ್ಲಾದರೂ ಮರಣ ಆದವರು ಇರ್ಬೋದು, ಹೇಳೋಕ್ಕಾಗಲ್ಲ.
ಜಗಳ. ಹಾಂ, ಓ, ಅವ್ರನ್ನ ಈ ಥರ ಮಾಡಿ ನಿಶಾನಿ ಮಾಡಿದ್ದು.
ನಿಶಾನಿ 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 ಅಷ್ಟೇ.
ಹಾಂ ಹಾಂ, ಅಂದರೆ ಅವರು ಇದನ್ನು ಹಿಸ್ಟ್ರಿ ಬರ್ದಿರೋದು.
ಹಾಂ, ಅವ್ರು ಬರೀಲಿಲ್ಲ ಅಂತರೂ ನಿಶಾನಿ ಇಟ್ಟಿದ್ದಾರೆ ಈ ಥರ ಇದೆ ಅಷ್ಟೇ.
ಹಾಂ ಹಾಂ, ಅಂದರೆ ಅವ್ರ ಬಗ್ಗೆ ಅಂತ ಇದೆ ತಿಳ್ಕೊಳ್ಳಿ ಅಂತ ಇದು.
ಹಾಂ ಹಾಂ, ತಿಳ್ಕೊಳ್ಳಿ. ಆಮೇಲೆ ಇವರು ಈ ನೆಲದ ಸಮ ಇದ್ದರು, ಇವ್ರ ಕಾಲದವರೇ ನೆಲದ ಸಮ ಇದ್ದರು, ಈಗ ಮ್ಯಾಲೆ ಬಂದಿದ್ದದು.
ಹಾಂ ಹಾಂ,
ಈಗ ಅಷ್ಟು ಎತ್ತರ.
ಅಂದರೆ ಈ ನೆಲ ಫ್ಲ್ಯಾಟ್ ಫುಲ್ಲು ಸಮ ಇತ್ತು, ಅದೇ ಉದ್ಭವ ಆಗಿ ಮೇಲೆ ಬಂದಿರೋದು ನೋಡಿ ಗೈಸ್.
ಹಾಂ, ಫುಲ್ಲು ಫುಲ್ಲು. ಹಾಂ ಹಾಂ, ಮೇಲೆ ಬಂದಿದ್ದು. ಅವರು ಈ ಕೇಸೆಲ್ಲ ಹಿಡಿತಾರೆ, ಈ ಜಿನ್ನಾತ್ ಈ ಇದಂತಾರಲ್ಲ, ಎಂತ ಜಕ್ಕಿನಿ ಪಕ್ನಿ ಅವೆಲ್ಲ ಮೈಯಲ್ಲಿ ಸೇರ್ಕೊಳ್ಳುತ್ತಲ್ಲ ಅಂಥವೆಲ್ಲ ಸೇರ್ಕೊಳ್ತಾರೆ.
ಹಾಂ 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 ಹಾಂ, ಅಂದರೆ ಆತ್ಮ ಎಲ್ಲ ಬಂದು ದೆವ್ವ ಹಿಡ್ದಿರುತ್ತಲ್ಲ ಅವ್ರನ್ನೆಲ್ಲ ಬಿಡಿಸೋದು.
ಹಾಂ ಹೌದು, ಅದು ಇಲ್ಲಿ ಕುಲ್ಲ ಮಾಡ್ತಾರೆ, ಕುಲ್ಲ ಮಾಡೋದು,
ಓ, ಈ ಪ್ಲೇಸಲ್ಲಿ ಆತ್ಮ ದೆವ್ವ ಹಿಡ್ಕೊಂಡಿರೋದನ್ನ ಬಿಡಿಸೋ ಅಂತಹ ಪ್ಲೇಸ್ ಇದು.
ಬಿಡಿಸೋದು. ಹೌದು, ಹಾಂ, ಪ್ಲಸ್.
ಹಾಂ ಹಾಂ ಹಾಂ, ಇವರು
ಹಾಂ ಹಾಂ ಹೌದು, ಅದೆಲ್ಲ. ಆಮೇಲೆ ಮಕ್ಕಳಿಲ್ಲ ಅಂತ ಹೇಳಿದರೆ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಏನಾದ್ರು ಹರಕೆ ಸಣ್ಣ ಪುಟ್ಟ ಹೇಳ್ಕೊಂಡು ಹೋದರೆ ಮಕ್ಕಳು ಸಂತಾನ ಗ್ಯಾರಂಟಿ.
ಹಾಂ ಹಾಂ ಮಕ್ಕಳು ಆಗುತ್ತೆ ಅನ್ನೋ ಅಂತ.
ಹಾಂ ಹಾಂ, ಮಕ್ಕಳು.
ಇದೇನಿದು ಹಗ್ಗ ಕಟ್ಟಿದಾರಲ್ಲ ಮರಕ್ಕೆ?
ಇದೆಲ್ಲ ಅವ್ರದ್ದು ಉದ್ದೇಶ ಏನು, ನಮ್ಮ ಉದ್ದೇಶ ಪೂರ್ತಿ ಹರಕೆ ಪೂರ್ತಿ ಆಗಬೇಕು ಅಂತ.
ಹಾಂ, ಹರಕೆ. ಹಾಂ ಹಾಂ,
ಈ ರೀತಿ ಹಾಂ ಬಂದು ಕಟ್ಟು ಹೋಗ್ತಾರೆ.
ಆ ಥರ ಕಟ್ಟು ಹೋಗೋದು ಬಂದು ಇಲ್ಲಿ. ಇದೇನಿದು ನೆಲದಿಂದನೇ ಉದ್ಭವ ಆಗಿರೋದಂತಹ?
ಉದ್ಭವ ಆಗಿದ್ರು ಅವರು.
ಹಾಂ ಹಾಂ
ಇವ್ರ ಕಾಲದವರೇ ಮ್ಯಾಲೆ ಬಂದಿರಲಿಲ್ಲ, ಈ ಸಾರಿ ಮ್ಯಾಲೆ ಬಂದಿದ್ದಾರೆ.
ಹಾಂ,
ಈಗ ಒಂದು 6-7 ವರ್ಷದಿಂದ ಬಂದಿತ್ತು ತನ್ನಂತೆ
ಮೇಲ್ ಬಂದಿದ್ದು ಅವು, ಅದಕ್ಕಾಗೆ ಮೇಲ್ ಬಂದಿದ್ದು.
ಮ್ಯಾಲೆ ಬಂದಿದ್ದು. ಅಂದರೆ ನಾನು ಹುತ್ತ ಅಂತ ಮಾಡ್ಕೊಂಡಿದ್ದೆ, ಹುತ್ತ ಅಲ್ಲ ಇದು, ಕಂಪ್ಲೀಟಾಗಿ ಹಿಂಗೆ ರೌಂಡಾಗಿ ನೋಡಿ
ಹಾಂ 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 ಹಾಂ, ಹೌದು, ಮೇಲ್ ಬಂದಿರೋಂತಹ.
ಕಂಪ್ಲೀಟ್ ಮೇಲೆ ಬಂದು. ಹಾಂ ಹಾಂ
ಎಷ್ಟು ವಿಸ್ಮಯ ಅಲ್ಲ ನೋಡಿ ಗೈಸ್, ಯಾವ ಥರದ ವಿಸ್ಮಯಗಳಿದ್ದಾವೆ ನಮ್ಮ ಪ್ರಪಂಚದಲ್ಲಿ.
ಹಾಂ,
ಅದು ನಮ್ಮ ತೀರ್ಥಹಳ್ಳಿಯಲ್ಲೇ ಇರುವಂತಹ ಒಂದು ವಿಸ್ಮಯ ಗೈಸ್ ಇದು. ಇದು ತುಂಬ ಜನಕ್ಕೆ ಗೊತ್ತಿಲ್ಲ,
ತುಂಬ ಜನ ಗೊತ್ತಿಲ್ಲ. ಹೌದು, ಎಲ್ಲ
ತುಂಬ ಇಲ್ಲಿ ತೀರ್ಥಹಳ್ಳಿಯಲ್ಲಿರೋರಿಗೆ ತುಂಬ ಜನಕ್ಕೆ ಗೊತ್ತಿಲ್ಲ ಈ ಪ್ಲೇಸು.
ಎಲ್ಲ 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 ಜನಾಂಗ ಬರ್ತಾರೆ, ಹಿಂದೂ ಜನ ಬರ್ತಾರೆ, ಮುಸ್ಲಿಮ್ಸು, ಕ್ರಿಶ್ಚಿಯನ್, ಭೇದ ಇಲ್ಲ, ಭೇದ ಇಲ್ಲ, ಎಲ್ಲ ಜನ.
ಯಾವುದೇ ಜಾತಿ ಧರ್ಮದ ಭೇದ ಇಲ್ಲ, ಹೇಳ್ಕೊಂಡ್ರು ಇಲ್ಲಿ ಆಗುತ್ತೆ.
ಹಾಂ ಹಾಂ ಆಗುತ್ತೆ. ಹೂವು ಹಾಕ್ತಾರೆ, ಈ ಬಟ್ಟೆ ಹಾಕ್ತಾರೆ.
ಹಾಂ ಹಾಂ, ಇದೆಂತ ಇದು ನೀವು ಉಳ್ಕೊಳ್ಳೋ ಜಾಗನಾ ಇದು?
ಅಕಸ್ಮಾತ್ ಆಗು ಹಿಂಗೆ ಎಲ್ಲರೂ ಹಗಲು ಇರ್ತೀನಿ ಅಷ್ಟೇ, ನೈಟ್ ಇರೋದು ಇಲ್ಲ.
ನೈಟ್ ಇರಲ್ಲ, ನೈಟ್ ಹೆದರಿಕೆ ಆಗುತ್ತೇನಲ್ಲ?
ನೈಟ್ ಇಲ್ಲಿ ಇರಂಗೆ ಇಲ್ಲ.
ಓ, ನೈಟ್ ಇರಂಗಿಲ್ಲ ಇಲ್ಲಿ.
ಹಾಂ ಹಾಂ, ನೈಟ್ ಇಲ್ಲಿ ಇರಂಗಿಲ್ಲ. ಇಲ್ಲಿ ಜಿನ್ನಾತ್ ಜಿನ್ನಾತ್ ಆತ್ಮ, ಭಾರಿ ಆತ್ಮಗಳು ಇಲ್ಲಿ ಸೇರುತ್ತೆ.
ಹಾಂ ಹಾಂ, ಆತ್ಮಗಳು ಬರ್ತವೆ. ಹಾಂ ಹಾಂ ಹಾಂ,
ಆಮೇಲೆ ಇಲ್ಲಿ ಈಗ 3-4 ಜನದಿಂದ ಅಲ್ಲಿ ಕೆಳಗಡೆ ನಿಂತು ನೋಡಿದ್ರೆ ಕಾಣುತ್ತೆ, ಇಲ್ಲಿ ಬೆಳಕೆಲ್ಲ ಕಾಣುತ್ತೆ.
ಹೌದಾ?
ಹಾಂ, ಇಲ್ಲಿ ಬೆಳಕು ಕಾಣುತ್ತೆ.
ರಾತ್ರಿ ಟೈಮಲ್ಲಿ ಬೆಳಕು ಕಾಣುತ್ತೆ ಇಲ್ಲಿ.
ಹಾಂ, ಬೆಳಕು ಕಾಣುತ್ತೆ. ಹೌದು ಹೌದು.
ನೀವು ಒಬ್ಬೊಬ್ಬರೇ ಇರ್ತೀರಲ್ಲ ಮರ್ರೆ ಇಲ್ಲಿ, ಹೆದರಿಕೆ ಆಗಲ್ಲ?
ಹಾಂ, ಇಲ್ಲಿ ನಮಗೇನು ತೊಂದರೆ ಇಲ್ಲ, ಅದೇನಿದು.
ಹಾಂ ಹಾಂ,
ಹಾಂ,
ನೋಡಿ ಹೇಗಿದೆ ಇದು. ಮೈ ಮೇಲೆ ಹತ್ಕೊಂಡಿರೋ ದೆವ್ವ ಆತ್ಮಗಳನ್ನೆಲ್ಲ ಬಿಡಿಸುವಂತಹ ಜಾಗ ಗಾಯ್ಸ್ ಇದು ಪೀರನ್ಗುಡ್ಡದಲ್ಲಿ. ಅಲ್ಲಿ ಕೆಳಗಡೆ ದರ್ಗಾ ಬೇರೆ, ಈ ದರ್ಗಾನೇ ಬೇರೆ. ಇಲ್ಲಿ ಮನುಷ್ಯರಿಗೆ ಹತ್ಕೊಂಡಿರೋ ದೆವ್ವ ಭೂತ ಪಿಶಾಚಿ ಅಂತಾರಲ್ಲ, ಅವನ್ನೆಲ್ಲ ಬಿಡಿಸುವಂತಹ ಜಾಗ ಇದು. ಇಲ್ಲಿ ನೈಟ್ ಹೊತ್ತೆಲ್ಲ ಇರಲ್ಲಂತೆ ಯಾರು, ಡೇ ಹೊತ್ತಲ್ಲಿ ಮಾತ್ರ ಇವ್ರು ಇರ್ತಾರೆ ನೋಡಿ ಇಲ್ಲಿ.
ಜಿನ್ನ
ಇವ್ರು ತುಂಬ ಧೈರ್ಯ ಇದೆ. ಒಂಥರ ವಿಚಿತ್ರವಾಗಿರುವಂತಹ ಪ್ಲೇಸು. ಮರಗಳೆಲ್ಲ ಎಷ್ಟು ವರ್ಷ ಆಗಿರ್ಬೋದು ನೋಡಿ. ಛೇ, ಇದೇನಿದು?
ಅವ್ರು ಪರದೆ ಆದ್ಮೇಲೆ ಬಂದಿರೋದು ಯಾವುದು?
ಯಾವುದು?
ಅದು ಅದು ಗೋರಿ, ಗೋರಿ ಗೋರಿ ಎರಡಿದೆ ಅದು, ಎರಡು.
ಅದು ಒಂದು ಗೋರಿನಾ? ಓ, ಎರಡು.
ಹೌದು ಹೌದು.
ಹಾಂ ಹಾಂ
ಇವರಿಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಮಾಡೋಕ್ಕೆ ಇಷ್ಟ ಇಲ್ಲ. ಮರದ ನೆರಳು ಮಾಕು ಮರ ತೆಗಿಯಕ್ಕೆ ಬಿಡಲ್ಲ.
ಹಾಂ, ಬಿಡಲ್ಲ. ಹಾಂ ಹಾಂ, ನೀವು ಬಿಡ್ಸೋದು ಅದು?
ಹಾಂ ಹಾಂ, ಅಲ್ಲ, ಇಲ್ಲಿ ಬಂದು ಇಲ್ಲಿ ನಾವು ಪ್ರಾರ್ಥನೆ ಮಾಡಿ ಇದು ಏನಾದ್ರು ಕುಲ್ಲಾಗಲಿ ಅಂತ ಹೇಳಿ ಇಟ್ಟು ಒಂದು 2-3 ರೌಂಡ್ ಹೊಡೀರಿ ಅಂತ ಹೇಳಿದ್ರೆ ಒಳ್ಳೆ ಚಾನ್ಸ್.
ಹಾಂ, ಹೌದು, ಬಿಟ್ಟು ಹೋಗ್ಬಿಡುತ್ತೆ.
ಹಾಂ, ಬಿಡು ಬಿಟ್ಟು.
ಆತ್ಮ ಕೊನೆಗೆ ಇಲ್ಲೇ ಎಲ್ಲ ಸುತ್ತಾಡ್ತಾ ಇರಲ್ಲ?
ಹಾಂ, ಇಲ್ಲ ಇಲ್ಲ, ಅದು ಸುತ್ತಾಗುತ್ತೆ.
ಹಾಂ,
ಅದು ಇವರು ಹಾಂ ಹಿಡ್ಕೊಂಡು ಹಾಂ ತೋರಿಸಿ ಹೇಳೋಕ್ಕಾಗಲ್ಲ.
ಇವರು ಎಳ್ಕೊಬಿಡ್ತಾರೆ, ಹಿಡ್ಕೊಂಬಿಡ್ತಾರೆ ಆ ಥರ.
ಹೌದು.
ಹೌದು.
ಹ್ಞೂ, ಆ ಥರ ಎಲ್ಲ ತುಂಬ ಕೇಸ್ ನೋಡಿದ್ದೀವಿ ನಾವು, ತುಂಬ ಕೇಸ್ ನೋಡಿದ್ದೀವಿ.
ಹಾಂ ಹಾಂ
ಏನೆಲ್ಲ ಬಂದು ಹೇಳ್ತಾರಲ್ಲ ಕಷ್ಟ, ಏನಿಲ್ಲ, ನೀವು ಸ್ವಲ್ಪ ಇಲ್ಲಿ ಪ್ರಾರ್ಥನೆ ಮಾಡಿ ಅಂಥದ್ದು ಏನೇ ಇದ್ದರೂ ಬಿಟ್ಟು ಹೋಗಬೇಕು, ಅವರಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಹಿಂಗೆ ಹಿಂಗೆ ಒಂದು ರೌಂಡ್ ಹೋಗಿ ಬನ್ನಿ ಅಂತ ಹೇಳಿದ್ರೆ ಹಂಗೆ ಬಂದು ಅಲ್ಲಿ ಇಲ್ಲಿ ತನಕನೂ ಬರಲ್ಲ, ಇಲ್ಲಿ ಬಂದು ಅಲ್ಲೇ ಎಲ್ಲಾರು ಬಿದ್ದು ಬಿಡ್ತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಅಷ್ಟರೊಳಗೆ ಬಂದು ಸುತ್ತು ಈ ಗೋರಿ ಸುತ್ತು ಬಂದು ಅಲ್ಲಿ ಬಂದು ಬಿದ್ದು ಬಿಡ್ತಾರೆ.
ಬಿದ್ದು ಬಿಡ್ತಾರೆ.
ಆಮೇಲೆ ಫುಲ್ಲು
ಆಮೇಲೆ ಎಲ್ಲ ವಿಚಾರ ಹೇಳತ್ತಾರೆ, ಹೆಂಗೆ ಬಂದೆ ಏನು ಬಂದೆ ಎಲ್ಲ ಅದು ಹೇಳುತ್ತೆ,
ಆತ್ಮ ಅಲ್ಲೇ ಇರುತ್ತೆ.
ಇರುತ್ತೆ.
ಆತ್ಮನೇ ಹೇಳುತ್ತಾ?
ಆತ್ಮನೇ ಹೇಳುತ್ತೆ, ಅವ್ರ ಮೈ ಮೇಲೆ ಆಕರ್ಷಣೆ.
ಹಾಂ ಹಾಂ. ಆಕರ್ಷಣೆಯಾಗಿ ಹೇಳುತ್ತೆ.
ಹಾಂ, ಇದಲ್ಲ, ಇದೆಲ್ಲ ಹಿಂದೆ ಇದು ಕಲ್ಲು ಕಟ್ಟಿದ್ದು, ಕಲ್ಲು.
ಇದು ಫುಲ್ ಕಲ್ಲು, ಚಂಬಿಡ್ಕೆ ಕಲ್ಲು.
ಹಾಂ, ಕಲ್ಲು, ಜಂಬಿಟ್ಟಿಗೆ ಕಲ್ಲು. ಕಲ್ಲು ನೋಡಿ ಯಾವ ಥರ ಇದೆ ಅಂತ, ಎಷ್ಟು ದಪ್ಪತ್ತು ನೋಡಿ
ಓ ಹೌದು ಮಾರ್ರ, ದೊಡ್ಡ ದೊಡ್ಡ ಕಲ್ಲುಗಳು.
ಹಿಂದೆ ಕಟ್ಟಿ. ಹಾಂ, ಇದೆಲ್ಲ ಹಿಂದೆ ಕಲ್ಲು.
ಈ ಕಲ್ಲುಗಳಲ್ಲಿ ಹಾಕಿ ಮುಚ್ಚಿರೋದಾ?
ಹಾಂ ಹಾಂ ಹಾಂ, ಹೌದು, ಮೇಲೆ ಬಂದು ಮಾಡಿ.
ನೋಡಿ ಹೇಗಿದೆ.
ಹಾಂ ಹಾಂ, ಕಲ್ಲು.